ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ಅಹಂಕಾರ, ಒಂದು ಸೊಕ್ಕು ಯಾವ ರೀತಿ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನೀವೆಷ್ಟು ಚೀರಾಡ್ರಿ, ಕೂಗಾಡ್ರಿ, ಅಂಗಿ ಹರ್ಕೊಡ್ರಿ, ಏನೇ ಮಾಡ್ರಿ, ನಾ ರಾಜೀನಾಮೆ ಕೊಡುದಿಲ್ಲ. ಇದು ಅಹಂಕಾರದ ಮಾತು. ನಮ್ ತಪ್ಪಿಲ್ಲ, ಇದು ಸುಮ್ಮನೆ ವಿನಾಕಾರಣ ಆಪಾದನೆ ಮಾಡ್ತಾ ಇದಾರೆ ಅನ್ನುವಂಥದ್ದು ಬೇರೆ. ಆದ್ರೆ ಈ ರೀತಿ ಪ್ರತಿಪಕ್ಷದವ್ರ ಬಗ್ಗೆ ಅಹಂಕಾರವಾಗಿ ಮಾತಾಡುವಂಥದ್ದು, ಬಹುಶಃ ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಲೋಕಸಭಾ ಎಲೆಕ್ಷನ್ದಲ್ಲಿ ಸೋತ್ರು. ಬಹುಶಃ ಅಲ್ಲಿ ಕಲಬುರಗಿ ಜನರನ್ನು ಕೇಳಿದ್ರೆ, ಅಲ್ಲಿ ಪ್ರಮುಖರನ್ನು ಕೇಳಿದ್ರೆ ನಿಮ್ಗೆ ಗುರ್ತಾಗುವಂಥದ್ದು, ಆ ಸೋಲಿಗೆ ಮೂಲ ಕಾರಣ ಪ್ರಿಯಾಂಕ್ ಖರ್ಗೆ ಅವರು. ಅವರ ಅಹಂಕಾರ, ಅವರ ಒಂದು ಈ ಒಂದು ಟೇಂಕಾರದ ಮಾತಿದಾವಲ್ಲ, ಇದರಿಂದನೇ ಅವ್ರ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೊಂತ ಇದ್ದಾರೆ. ಮತ್ತು ಈ ಟೇಂಕಾರದ ಮಾತು ಬಹಳ ದಿವಸ ನಡೆಯುವುದಿಲ್ಲ. ಅದಕ್ಕಾಗಿ ಈ ಘಟನೆಯಲ್ಲಿ, ಈ ಆತ್ಮಹತ್ಯೆ ಘಟನೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡ್ಬೇಕಾಗ್ತದೆ. ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಪ್ರಾರಂಭ ಮಾಡಿದೆ ಮತ್ತು ಈ ಹೋರಾಟದಲ್ಲಿ ಜಯ ಸಿಗುವವರೆಗೂ ಭಾರತೀಯ ಜನತಾ ಪಾರ್ಟಿ ತನ್ನ ಹೋರಾಟವನ್ನು ಮುಂದುವರಿಸ್ತದೆ.
ಈಶ್ವರಪ್ಪ ಪ್ರಕರಣದಲ್ಲಿ ಇವರೇ ರಾಜೀನಾಮೆ ಕೊಡಿ ಅಂತ ಒತ್ತಾಯ ಮಾಡಿದ್ರು ಸರ್.
ಅದೇ ನಾನು ಹೇಳುವಂತದ್ದು. ಇವತ್ತು ಕೆ ಎಸ್ ಈಶ್ವರಪ್ಪನವರು R D P R minister ಇದ್ರು. ಆ ಸಂದರ್ಭದಲ್ಲಿ ಒಬ್ಬ ಕಾಂಟ್ರಾಕ್ಟರು ಡೆತ್ ನೋಟ್ ಬರ್ದದ್ದು, ಅದು ಬೆಳಗಾವಿ ಬೆಳೆದು ಬರ್ದಿಟ್ಟು, ಅವಾಗ ಅಲ್ಲಿ ಇದಕ್ಕೆ ಅವ್ರ ಆಪ್ತರು ಅವರು ಇವರು ಕಾರ್ಡ್ ಅಂದಾಗ ಈಶ್ವರಪ್ಪನವ್ರ ರಾಜೀನಾಮೆಗೆ ಒತ್ತಾಯ ಮಾಡಿ ಕಾಂಗ್ರೆಸ್ ಅವರು ಹೋರಾಟ ಮಾಡಿದ್ರು, ಧರಣಿ ಸತ್ಯಾಗ್ರಹ ಮಾಡಿದ್ರು. ಆ ಸಂದರ್ಭದಲ್ಲಿ ಒಂದು ನೈತಿಕ ಹೊಣೆ ಹೊತ್ತು ಈಶ್ವರಪ್ಪನವರು ರಾಜೀನಾಮೆ ಕೊಡುವಂತದ್ದನ್ನು ಮಾಡಿದ್ರು. ಆದ್ರೆ ಇವತ್ತು ಇನ್ವೆಸ್ಟಿಗೇಷನ್ ಆಗಿ ಒಂದು ಇದ್ರ ಬಗ್ಗೆ ಅಲ್ಲಿವರೆಗಾದ್ರೂ ಟಾಲರೇಟ್ ಇರ್ಬೇಕು ಇವ್ರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ. ಅವರ ಆಪ್ತರ ಹೆಸರು ಬರ್ತಾ ಇದೆ ಮತ್ತು ಆ ಕುಟುಂಬದ ಸ ಚೇತನ ಚೇತನದೆಲ್ಲ ಆ ಕುಟುಂಬದ ಸದಸ್ಯರು ನೇರವಾಗಿ ಇವತ್ತು ಪ್ರಿಯಾಂಕ್ ಖರ್ಗೆ ಮತ್ತು ಅವರ ಆಪ್ತರ ಬಗ್ಗೆನೇ ಆಪಾದನೆ ಮಾಡ್ತಾರೆ. ಎಲ್ಲಿವರೆಗೆ ರಾಜಕೀಯ ಪಕ್ಷಗಳು ಅವ್ರ ಕುಟುಂಬಕ್ಕೆ ಪರಿಹಾರಧನ ಕೊಡ್ಬೇಕಂತ ಹೇಳಿ ಹಣ ಕೊಡ್ಲಿಕ್ಕೆ ಹೋದಾಗೂ ಸಹಿತ ಅದನ್ನ ಸ್ವಾಭಿಮಾನದಿಂದ ಅದನ್ನ ಇಸ್ಕೊಳ್ಳಿಕ್ ಹೋಗಿಲ್ಲ. ನಮ್ಗೆ ನ್ಯಾಯ ಕೊಡ್ಸ್ರಿ, ಇದು ಸಿ ಬಿ ಐ ತನಿಖೆ ಆಗ್ಬೇಕಂತ ಒತ್ತಾಯ ಮಾಡ್ತಾ ಇದ್ದಾರೆ. ಈ ಸಿ ಬಿ ಐ ತನಿಖೆ ಅವರು ಒತ್ತಾಯ ಮಾಡ್ತಾ ಇದ್ದಾರೆ, ಅರ್ಥ ಅವ್ರಿಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದು ಇದರಲ್ಲಿ ಕಂಡು ಬರ್ತದೆ. ಅದಕ್ಕಾಗಿ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಇದರಲ್ಲಿ ಎದ್ದು ಕಾಣ್ತದೆ. ಅವರು ರಾಜೀನಾಮೆ ಕೊಡುವಂಥದ್ದು ಅನಿವಾರ್ಯ ಅಂತ ಹೇಳ್ತೇನೆ.
ಬಟ್ ಎಲ್ಲೋ ಒಂದ್ ಕಡೆ ಈ ಸರ್ಕಾರದಲ್ಲಿ ಒಂದಲ್ಲ ಒಂದು ಹಗರಣಗಳು ಹೊರಬರ್ತವೆ, ಇನ್ನೊಂದ್ ಕಡೆ ಸ- ಈ ಆತ್ಮಹತ್ಯೆ ಅಂತೂ ನಿರಂತರವಾಗಿ ನಡೀತಾ ಇದೆ, ಗುತ್ತಿಗೆದಾರರು, ಇನ್ನೊಂದ್ ಕಡೆ ರೈತರು. ಸೊ ಏನು
ಅವ ಇದೇನಾಗಿದೆ, ಕರಪ್ಷನ್ ಮಿತಿ ಮೀರಿ ಬಿಟ್ಟಿದೆ. ಇದು ಭ್ರಷ್ಟಾಚಾರದ ಒಂದು ಲಿಮಿಟ್ ಏನಿರ್ತದಲ್ಲ ಅದು ಮೀರಿ ಇವತ್ತು ರಾಜ್ಯ ಸರ್ಕಾರ ಹೊಂಟದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಅವ್ರು ಒಂದು ಪೀರಿಯಡ್ ಮುಗಿಸಿ ಈಗ ಎರಡನೇ ಪೀರಿಯಡ್ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾ ಇದ್ದಾರೆ. ಅವ್ರಿಗೆ ಈಗ ಬಹುಶಃ ಎಪ್ಪತ್ತೆಂಟು ವಯಸ್ಸಾತು. ಅವ್ರಿಗೆ ಇದು last leg of the politics. ಇನ್ನೆಷ್ಟು ವರ್ಷ ಇರ್ತೇನಂತೆ ಹಾಗೆ ನಡ್ಸ್ಕೊಂಡು ಹೋಗ್ಬೇಕು. ಆರಾಮಾಗಿ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಮೊದಲ ಮೊದಲೇ ಪೀರಿಯಡ್ ಏನೋ ಒಂದು ಆಡಳಿತದಲ್ಲಿ ಬಿಗಿ ಇತ್ತು, ಆ ಬಿಗಿ ಉಳಿದಿಲ್ಲ. ಮೊದಲೇ ಪೀರಿಯಡ್ ಏನೋ ಒಂದು ಕರಪ್ಷನ್ ಬಗ್ಗೆ ಒಂದು ಸೂಕ್ಷ್ಮತೆ ಇತ್ತು, ಅದು ಯಾವುದೂ ಸಿದ್ದರಾಮಯ್ಯವ್ರು ಇಲ್ಲ. ಅವರು ಅವರ ಆಪ್ತರಿದ್ದಂಥವ್ರು ಬೆಳಗಿಂದ ಸಾಯಂಕಾಲ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದಾರೆ. ಮತ್ತು ಉಳಿದ ಅಧಿಕಾರಿಗಳು, ಉಳಿದ ಆಡಳಿತ ವ್ಯವಸ್ಥೆ, ಮಂತ್ರಿಗಳು ಎಲ್ಲರೂ ಸಹಿತ ಹಣ ಯಾವ ರೀತಿ ಹೆಚ್ಚು ಕರಪ್ಷನ್ ಮಾಡಿ ಹಣ ಬಳ್ಕೋಬೇಕು ಅನ್ನುವಂಥದ್ದು ಒತ್ತಡ ಎಲ್ಲಾ ಕಡೆಯಿಂದ ಚಾಲು ಆಗಿದೆ. ಅದಕ್ಕಾಗಿ ಅದಕ್ಕೆ ಸಫರ್ ಆಗುವಂತವ್ರು ಮೊದಲ ಟಾರ್ಗೆಟ್ ಯಾವ ಅಂತಂದ್ರೆ ಕಾಂಟ್ರಾಕ್ಟರ್ಸ್. ಕಾಂಟ್ರಾಕ್ಟರ್ಸ್ ಮುಖಾಂತರ ಹಣ ಸಂಗ್ರಹ ಆಗುವಂತದ್ದು. ಹೀಗಾಗಿ ಅವರೇ ಟಾರ್ಗೆಟ್ ಆಗ್ತಾ ಇದ್ದಾರೆ ಮತ್ತು ಅವರೇ ಸಫರ್ ಆಗ್ತಾ ಇದ್ದಾರೆ. ಅದನ್ನ ಟಾಲರೇಟ್ ಮಾಡದೇ ಇದ್ದಂತ ಪರಿಸ್ಥಿತಿಯಲ್ಲಿ ಅವ್ರ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಸರ್ಕಾರದ ಈ ಒಂದು ಹಂತದಲ್ಲಿ ಈ ಇವರು ಕಾಂಟ್ರಾಕ್ಟರ್ಸ್ ಅಂಕರ ಸಫರ್ ಆಗಿದ್ದಾರೆ, ಅವರು ಸುಸೈಡ್ ಮಾಡ್ಕೊಂತ ಅಷ್ಟೇ ಅಲ್ಲ, ಇಡೀ ವ್ಯವಸ್ಥೆ ಒಂದು ಕರಪ್ಟ್ ಪ್ರಾಕ್ಟೀಸ್ ಇಂದ ಇಡೀ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗ್ತಾ ಇದೆ.
ಸರ್, ಈ ರಾಜ್ಯದ ಈ ಸ್ಥಿತಿಗತಿಗಳನ್ನ ಕೇಂದ್ರದ ಗಮನಕ್ಕೆ ತರುವಂತದ್ದು, ಯಾಕಂದ್ರೆ ಒಂದ್ ಕಡೆ ಅವರು ಯಾರಿಗೂ ಕೂಡ ಗುತ್ತಿಗೆದಾರರಿಗೆ ನ್ಯಾಯ ಸಿಗ್ತಾ ಇಲ್ಲ, ಇನ್ನೊಂದ್ ಕಡೆ ಇವರು ಮೊಂಡತನ ಸಚಿವರುಗಳು, ಸರ್ಕಾರದ ಅವ್ಯವಸ್ಥೆ.
ನೋಡಿ, ಇದೆಲ್ಲ ಕೇಂದ್ರ ಸರ್ಕಾರದ ಗಮನಕ್ಕೆ ಇದ್ದೇ ಇರ್ತದೆ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಪ್ರತಿಪಕ್ಷವಾಗಿ ಏನು ಹೋರಾಟ ಮಾಡಬೇಕು, ಇದೆಲ್ಲ ವಿಚಾರವನ್ನ ಕೇಂದ್ರದ ಗಮನಕ್ಕೂ ಕೇಂದ್ರದ ನಾಯಕರ ಗಮನಕ್ಕೂ ತರುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಮತ್ತು ಇಲ್ಲಿ ಜನಪರವಾಗಿ ಒಂದು ಹೋರಾಟ ಮಾಡಬೇಕು, ಆ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ನಾವು ಮಾಡ್ತಾ ಇದ್ದೇವೆ.
ಈ ಸಿಟಿ ರವಿ ಪ್ರಕರಣದಲ್ಲಿ ಸಿಐಡಿ ಸರ್ಕಾರ ಸಿಐಡಿ
ಸಭಾಪತಿಗಳ ಮಧ್ಯಸ್ಥಿಕೆಯಲ್ಲಿ ಮುಗಿದು ಹೋಗುವಂತ ಪ್ರಕರಣ ಏನಾದರೂ ಅವರು, ಯಾಕಂದ್ರೆ ಇದೆಲ್ಲ ಘಟನೆ ನಡೆದಿದ್ದು ಒಂದು ವಿಧಾನ ಪರಿಷತ್ನಲ್ಲಿ, ಅವ್ರ ಸೈಡ್ ಕೌನ್ಸಿಲ್ ಇದ್ರೆ ಅದನ್ನು ವಿಚಾರ ಮಾಡ್ಲಿಕ್ಕೆ ಅವ್ರಿಗೆ ಪೊಲೀಸ್ ಅಧಿಕಾರಿ ಇದೆ, ಎಲ್ಲ ಇದೆ. ಹೀಗಾಗಿ ಸಭಾಪತಿಗಳ ವ್ಯಾಪ್ತಿಗೆ ಬರುವಂತದ್ದು ಈ ಕೇಸನ್ನ ಇವತ್ತು ಪೊಲೀಸರು ತಮ್ಮ ಕಡೆ ತೆಗೆದುಕೊಂಡಿದ್ದು, ರಾಜ್ಯ ಸರ್ಕಾರ ಸಿ I D ನೇಮಕ ಮಾಡಿದ್ದು, ಇದೆಲ್ಲ ಕಾನೂನು ಬಾಹಿರವಾದಂತದ್ದು. ಅದಕ್ಕಾಗಿ ನಾ ಇವತ್ತು ಹೇಳ್ತೀನಿ, ಇವತ್ತು ಸಭಾಪತಿಗಳ ಸುಪರ್ದಿಗೆ ಇದನ್ನ ಬಿಟ್ಟು ಬಿಡಿ, ಅವ್ರ ನಿರ್ಧಾರ ಕೈಕೊಳ್ಳಿ ಇದನ್ನ ಬಗ್ಗೆ. ಅದು ಬಿಟ್ಟು ಇದನ್ನ ಕೇವಲ ರಾಜಕೀಯವಾಗಿ ದುರುದ್ದೇಶ ಇಟ್ಟುಕೊಂಡು ರಾಜಕೀಯವಾಗಿ ಹರಾಸ್ಮೆಂಟ್ ಮಾಡೋ ಸಲುವಾಗಿ ಭಾರತೀಯ ಜನತಾ ಪಾರ್ಟಿಯ ನಾಯಕರನ್ನ ಟಾರ್ಗೆಟ್ ಮಾಡ್ತಿದ್ರೆ, ಅದರಲ್ಲಿ ಸಿ ಟಿ ರವಿ ಅವರನ್ನು ಟಾರ್ಗೆಟ್ ಮಾಡಿ ಈ ಕೆಲಸವನ್ನು ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದನ್ನ ಇಲ್ಲಿಗೆ ನಿಲ್ಲಿಸಬೇಕು. ಇಂಥದಕ್ಕೆಲ್ಲ ಸಿ ಐ ಡಿ ತನಿಖೆ ಅನ್ನುವಂಥದ್ದಕ್ಕೆ ಹೋಗಿ ಹೋಗಿದ್ ನೋಡಿದ್ರೆ ಸರ್ಕಾರ ಎಷ್ಟು ಬಿಜೆಪಿ ಲೀಡರ್ಸ್ ಮೇಲೆ ಹೆದರಿಕೆ ಆಗಿದೆ, ಅವ್ರು ಟಾರ್ಗೆಟ್ ಇಟ್ಟು ಇವತ್ತು ಹರಾಸ್ಮೆಂಟ್ ಮಾಡ್ತಾ ಇದಾರೆ, ಅದು ಉದಾಹರಣೆ.
ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಸರ್?
ಈಗ ಇತ್ತೀಚೆಗೆ ಏನು ಮೂಡ ಹಗರಣ ಮತ್ತು ಸಿದ್ದರಾಮಯ್ಯ.